ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ಇವತ್ತಿನ ವಿಡಿಯೋಲಿ ನಾಳೆ ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಅದರದ್ದು ಕೆಲವೊಂದು ಆಚರಣೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ನಿಮಗೆಲ್ಲರಿಗೂ ಇಷ್ಟ ಆದರೆ ಈ ವಿಡಿಯೋನ Like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ. ಮೊದಲನೇದಾಗಿ ಶಿವರಾತ್ರಿ ಹಬ್ಬದ ದಿನ Jagarane ಯಾಕೆ ಮಾಡ್ತಾರೆ ಅಂತಂದರೆ, ಕೈಲಾಸವಾಸಿಯಾದ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಶಿವ ತನ್ನನ್ನು ಪೂಜಿಸುವಂಥ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುತ್ತೇನೆ ಅಂತ ಸ್ವಂತ ಶಿವನೇ ಪಾರ್ವತಿ ದೇವಿ ಹತ್ರ ಹೇಳಿದ್ದಾರೆ ಅಂತನ್ಬಿಟ್ಟು ಶಿವಪುರಾಣದಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಹಾಗೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ರಾತ್ರಿಯೇ ಶಿವ ಮತ್ತು ಪಾರ್ವತಿಯ ವಿವಾಹವಾಗಿದ್ದು, ಹಾಗಾಗಿ ಆ ರಾತ್ರಿ ದೇವಾನುದೇವತೆಗಳೆಲ್ಲರೂ Jagarane ಮಾಡಿ ಗಿರಿಜಾ ಕಲ್ಯಾಣವನ್ನು ವೀಕ್ಷಿಸಿ ಶಿವ ಪಾರ್ವತಿಯನ್ನು ಇಬ್ಬರನ್ನೂ ಪೂಜಿಸ್ತಾರಂತೆ. ಹೀಗಾಗಿ Jagarane ಪದ್ಧತಿ ಆಚರಣೆಗೆ ಬಂದಿದೆ ಅಂತ ಹೇಳಲಾಗತ್ತೆ. ಹಾಗಾಗಿ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಶಿವನನ್ನು ಯಾರು ಪೂಜಿಸುತ್ತಾರೋ ಅವರ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಮತ್ತು ಶಿವ ಆನಂದದಿಂದ ಎಲ್ ಅವರ ಆಸೆಗಳನ್ನೆಲ್ಲ ಈಡೇರಿಸ್ತಾರೆ ಅನ್ನೋದು ಇನ್ನೊಂದು ನಂಬಿಕೆ. ನೋಡೋಣ ಬನ್ನಿ, ಮೊದಲನೇದಾಗಿ ಏನು ಮಾಡಬೇಕು ಅಂತಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪುಣ್ಯ ಸ್ನಾನ ಅಂತ ಹೇಳ್ಬೋದು, ಅಂದರೆ ಪವಿತ್ರ ಸ್ನಾನ ಅಂತಲೂ ಹೇಳ್ಬೋದು. ಹಾಗಾಗಿ ನಿಮ್ಮಲ್ಲಿ ಗಂಗಾಜಲ ಲಭ್ಯ ಇದ್ದರೆ ಆ ನೀವು ಸ್ನಾನ ಮಾಡುವಂಥ ನೀರಿಗೆ ಒಂದು ಚಮಚ ಅಷ್ಟು ಹಾಕ್ಕೊಂಡು ಸ್ನಾನ ಮಾಡಿ. ಇಲ್ಲವಾದವರು ಹಸುವಿನ ಗಂಜಲ ಹಾಕ್ಕೊಂಡು ಸ್ನಾನ ಮಾಡಿ, ಇದರಿಂದನೂ ಪುಣ್ಯ ಪ್ರಾಪ್ತಿಯಾಗತ್ತೆ. ಇದಾದ ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಐದು ಮೂರರಿಂದ ಐದು ಐವತ್ತೆರಡರ ಒಳಗಡೆ ಮಾಡಬಹುದು. ಇಲ್ಲ ಅಂದರೆ ಅಮೃತಕಾಲವಾದ ಏಳು ಇಪ್ಪತ್ತೆಂಟರಿಂದ ಒಂಬತ್ತು ಗಂಟೆ ಒಳಗಡೆ ಉಪವಾಸದ ಸಂಕಲ್ಪ ಎಲ್ಲ ಮಾಡಿಕೊಂಡು ನೀವು ವ್ರತನ ಹಿಡಿಬಹುದು. ಈ ಸಮಯದಲ್ಲಿ ನೀವು ಆದಷ್ಟು ಶಿವಸ್ತೋತ್ರಗಳನ್ನ, ಶಿವಸ್ತುತಿನ, ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳೋದ್ರಿಂದ ಆದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಬಿಲ್ವಪತ್ರೆ, ತುಂಬೆ ಹೂವು, ಎಕ್ಕದ ಹೂವು ಈ ಥರ ಪೂ ಶಿವನಿಗೆ ಇಷ್ಟವಾದ ಹೂವುಗಳಿಂದ ನೀವು ಪೂಜೆ ಮಾಡೋದ್ರಿಂದ ಶಿವ ಶಿವನಿಗೆ ಇನ್ನೂ ತುಂಬ ಖುಷಿಯಾಗತ್ತೆ ಅಂತಲೂ ಹೇಳ್ತಾರೆ. ನಂತರ ನೀವು ಆರು ಗಂಟೆ ಮೇಲೆ ಶಿವ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ಅಭಿಷೇಕದ ಸಾಮಾನುಗಳನ್ನ ದೇವಸ್ಥಾನಕ್ಕಾದರೂ ಕೊಟ್ಟು ಅಭಿಷೇಕ ಮಾಡಿಸ್ಬೋದು, ಇಲ್ಲ ನಿಮ್ಮ ಮನೆಯಲ್ಲೇ ನಿಮಗೆ ಆದಷ್ಟು ಅಭಿಷೇಕ ಮಾಡಬಹುದು. ಇದಾದ ನಂತರ Jagarane ಪೂಜೆ ಎಲ್ಲ ಮುಗಿದ ಮೇಲೆ ಮಾರನೇ ದಿನ ಗುರುವಾರ ಇಪ್ಪತ್ತೇಳನೇ ತಾರೀಕು ಆರು ನಲವತ್ತರಿಂದ ಎಂಟು ನಲವತ್ತೈದರವರೆಗೂ ನೀವು ನಿಮ್ಮ ಉಪವಾಸವನ್ನು ಮುರಿಬಹುದು. ಇದಾದ ನಂತರ ಗುರುವಾರ ಚಂದ್ರದರ್ಶನ ಮಾಡೋದ್ರಿಂದ ನಿಮ್ಮ ವ್ರತ ಪೂರ್ತಿಗೊಂಡು ನಿಮ್ಮ ಇಷ್ಟಾರ್ಥಗಳೆಲ್ಲ ಲಿಬ ಲಭಿಸುತ್ತೆ ಅಂತಲೂ ಹೇಳ್ತಾರೆ. ಇಷ್ಟು ನನಗೆ ಗೊತ್ತಿರುವಷ್ಟು ವಿಷಯನ ನಾನು ನಿಮಗೆಲ್ಲರಿಗೂ Share ಮಾಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಒಂದು Like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು.